ಗುರುಗಳಾಗಿರ್ತಕ್ಕಂಥ ಬಿ ಎಲ್ ಗಂಟಿ ಗುರುಗಳವರಿಗೆ ಕೂಡ ನಮ್ಮ ಸಂಘದ ಪರವಾಗಿ ಅನಂತ ಕೋಟಿ ವಂದನೆಗಳನ್ನು ಹೇಳಿ, ಈ ಜಾತ್ರೆ ಮಾಡಿರ್ತಕ್ಕಂಥ ಸರ್ವ ಕಮಿಟಿಯವರಿಗೆ, ಸರ್ವ ಸದಸ್ಯರಿಗೆ, ಗೂರಿ ಊರಿನ ಪರಮ ಪೂಜ್ಯರಿಗೂ, ಮೇಲಾಗಿ ನಮ್ಮ ಜ್ಯೋತ್ಯಪ್ಪಣ್ಣ ಎತ್ತಿನ ಮನೆಯವರಿಗೂ ಕೂಡ ನಮ್ಮ ಸಂಘದ ಪರವಾಗಿ ಅನಂತ ಕೋಟಿ ವಂದನೆಗಳನ್ನು ಹೇಳಿ, ಇಲ್ಲಿ ಕೂಡಿರ್ತಕ್ಕಂಥ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಜ್ಞಾನ ಪಂಡಿತರಿಗೆ, ವೇದಮೂರ್ತಿ ಜಟಮಠ ನೆರೆ ಹಳ್ಳಿಯಿಂದ ಬಂದಿರತಕ್ಕಂಥ ಎಲ್ಲ ಧರ್ಮದ ಎಲ್ಲ ಗುರು ಹಿರಿಯರಿಗೆ ಕೂಡ ನಮ್ಮ ಸಂಘದ ಪರವಾಗಿ ವಂದನೆಗಳನ್ನು ಹೇಳಿ, ನಮ್ಮ ಜೊತೆನ ಹಾಡ್ಲಿಕ್ಕೆ ಬಂದಿರತಕ್ಕಂಥ
ಯಾರಿಪ್ಪ? ಹೇಳಿ ಹೇಳಿ. ಹೌದಿಪ್ಪ. ಹೌದಿಪ್ಪ ಹೌದು. ಹೇಳಿ. ಹೌದು. ಹೇಳಿ. ಯಾರಿಪ್ಪ ಶ್ರೇಷ್ಠ ಕಲಾವಿದರು?
ಒಳ್ಳೆಯ ಮಹಾರಾಷ್ಟ್ರ ರಾಜ್ಯದ ಕುರುಗೋಟ ಗ್ರಾಮದ ಅಮೋಘಸಿದ್ದೇಶ್ವರ ಗಾಯನ ಸಂಘ, ನಮ್ಮ ಸಹೋದರಿ ನಸ್ರೀನಾ, ನಮ್ಗಿಂತ ಹೆಚ್ಚಿಗೆ ನೀವು ನಮಗೆ ಬೆಂಬಲ ಕೊಡೋಕ್ಕಿಂತನೂ ಹೆಚ್ಚಿಗೆ ಅವ್ರಿಗೆ ಬೆಂಬಲ ಕೊಡಿರ್ತಾಳೆ.
ಹೌದು. ಹೌದು.
ನಂದು ಒಂದು ವಿನಂತಿ ಅದ.
ಹೌದಿಪ್ಪ ಹೌದು.
ಬರೀ ಹೌದು ಅನ್ಬೇಡ, ಯಾಕಂತ ಕೇಳ್ಬೇಕು ನೀ.
ಯಾಕ್ರಿಪ್ಪ ಯಾಕ್ರಿಪ್ಪ?
ಏನ ಯಾಕೆ ಹೆಚ್ಚು ಬೆಂಬಲ ಕೊಡ್ಬೇಕಂತ ಕೇಳಿದ್ರೆ ಗಂಟೆ ಸರ್ ಅವ್ರು ಹೇಳಿದ್ರು, ಆ, ಈಗಿನ ಕಾಲದೊಳಗ ದಿನಮಾನದೊಳಗ ಸದೃಢಿದ್ರು ಕೂಡ, ಸದೃಢಿದ್ರು ಗಟ್ಟಿ ಮುಟ್ಟಿಯಾಗಿದ್ರು ಡೊಳ್ಳಿನ ಪದ ಹಾಡುದಿದು ಗಂಡು ಕಲೆ ಡೊಳ್ಳಿನ ಪದ.
ಏನ್ರಿಪ್ಪ? ಹೌದ್. ಏನ್ರಿ? ಹೌದಿಪ್ಪ ಹೌದು.
ಖರೆ ನಾವೆಲ್ಲ ಡೊಳ್ಳಿನ ಪದಾಗ ಹಾಡಬೇಕಾದ್ರೆ ಬಹಳ ಕಠಿಣ ಇರ್ತದ.
ಹಾ ಹಾ.
ಆರೇಳು ತಿಂಗಳು ಕೂಸಿನ ಒಣ ಬೆನ್ನತ್ತಿ ತಗೊಂಡು ಬಂದು ಕೂಸಿದ್ರು ಕೂಡ ಈ ಸಭಾದಾಗ ಪಾಸ್ ಆಗ್ತಾಳಂದ್ರೆ ನನಕಿಂತ ಇವತ್ತು ಸಹೋದರಿ ಒಂದ್ಸಾರಿ ಜೋರಾದ ಚಪ್ಪಾಳೆ ಒಂದು ತರ್ಬೇಕು ತಮ್ಮಲ್ಲಿ ಒಂದು ವಿನಂತಿ ಅದ ಬಂಧುಗಳೇ.
ಹೌದಿಪ್ಪ. ಸರ, ನೀವು ತಪ್ಪು ಮಾತಾಡ್ಲಾಕ್ ಹೋಗ್ಬ್ಯಾಡ್ರ.
ಆ ಯಾಕ
ನೀವು ಒಬ್ರಿಗೊಂದು ನಮ್ಮ ಮನಿ ಒಬ್ರೊಂದು ನಮ್ಮ ಮನಿ ಮಾಡ್ಲಾಕ್ ಹೋಗ್ಬ್ಯಾಡ್ರಿ.
ಅದೇ ಏನ್ ಮಾಡಿ ನೆತ್ತ?
ಇಲ್ಲಿ ನಮ್ಮ ತಂಗಿ ಕೂಶ್ನ ತೊಗೊಂಬಂದಾಳ ತಂದು ಎಲ್ಲಾರಿಗಿ ಟಾಳಿ ತಟ್ಟಿಸಿರಿ.
ಹೌದಲ್ಲ?
ಮತ್ ನಿನ್ನೆ ನಾನು ನನ್ನ ಮಗನು ಕರ್ಕೊಂಬಂದಿ, ನೀವ್ಯಾಕೆ ತಾಳಿ ತಟ್ಟಿಸ್ಲಿಲ್ಲ ಅಲ್ಲಿ? ಏ ಸುಮ್ಕೊಂಡ್ರ, ನಾನು ಕರ್ಕೊಂಬಂದಿನಲ್ರಿ.
ಆ, ನಿಂದು ಏಸ್ ವರ್ಷದ ಮಗ ಐತಿಪ್ಪ?
ಮೂರು ವರ್ಷದ ಮಗ ಅದಾನ್ರಿ.
ಮೂರು ವರ್ಷದ ಮಗ.
ಹೌದು.
ನಾ ಒಂದೇ ಮಾತು ಕೇಳ್ತೀನಿ, ನನ್ನ ಮಗನ ಕರ್ಕೊಂಡು ಬಂದಾಗ ಮಂದಿ ಕೈಲಿ ಚಪ್ಪಳಿಗೆ ತಟ್ಟಲಿಲ್ಲ, ನನ್ನ ಮಗನ ಬೆಳಕ ಹೇಳಿಲ್ಲ, ನಂದು ಬೆಳಕ ಹೇಳಿಲ್ಲ ಅಂತ ನಿನಗೆ ಹೊಚ್ಚಕಿಟ್ ಬಿದ್ದದ.
ಏನಿಪ್ಪ? ಹೌದಲ್ರಿಪ್ಪ.
ನಾ ಒಂದ್ ಮಾತು ಕೇಳ್ತೀನಿ, ನಿನ್ನ ಮಗನ ಹಾಡಿಬೇಕಾದ್ರೆ ಎಷ್ಟು ತ್ರಾಸ ತಗೊಂಡು ಎಷ್ಟು ತಿಂಗಳು ಹೊಟ್ಟೆ ಹೊಟ್ಟೆ ಕೂತ್ಕೊಂಡು ತಿರುಗಾಡಿದಿ?
ಏನ್ರಿಪ್ಪ? ನಾ ಒಂಬತ್ತು ತಿಂಗಳು ಹದಿನೈದು ದಿನ ತಗೊಂಡ್ ಮುದುಕ್ಯ.
ಹದಿನೈದು ದಿವ್ಸ ಯಾಕೆ ಎಕ್ಸ್ಟ್ರಾ ಇಟ್ಕೊಂಡಿ?
ಅದನ್ನ ಅವಂಗ ಗೊತ್ತಾ, ದೇವ್ರಿಗೆ ಗೊತ್ತ್ರಿ.
ನೋಡಪ್ಪ, ಅದು ಹೆಣ್ಣಿನ ಜನ್ಮದ ಪುಣ್ಯಾತ್ಮರೇ.
ಏನಿಪ್ಪ? ಹೌದು.
ಆದರೂ ಕೂಡ ಇವತ್ತ ಒಂದು ಕೂಸಿನ ಬೆನ್ನ ಹತ್ತಿ ತಗೊಂಡು ಬಂದು ಒಳ್ಳೆಯ ಸಹೋದರಿ ಡೊಳ್ಳಿನ ಪದ ಹಾಡ್ತಾಳ.
ಹೌದು.
ಬರೀ ನೀ ನೋಡ್ರಿ ಬೇಕಾರ ಆಕೇನೆ ಕೂಸಿನ ಹಾಡ್ದನಂತೇಳಿ ಎಲ್ಲಿ ನಿತ್ತ ಹಾಡು ಗಿಳ್ತಾಳಂದ್ರೆ ಇನ್ನು ಕುದುರೆ ಚಾಲು ಆತನ ಹೊತ್ತು ಮುಣಗುತ್ತಾನ ಕುದುರೆ ಟಾಂಗ ಚಾಲುನೇ ಏನು ಮತ್ತ.
ಏನ್ರಿಪ್ಪ? ಹೌದಿಪ್ಪ ಹೌದು.
ಬರೇ ಕೂಸು ಐತಂದ್ರೆ ಆ ಕಡೆ ಏನು ಚಿಂತಿಲ್ಲ, ಸಿದ್ಧರ ಶಿವನಾಮ ಸ್ಮರಣೆ ಒಳಗೆ ಏಕ ಏನು ಕುಣಿದಾಡ್ಕೋತ ಹಾಡಿಕೆ ಚಾಲು ಮಾಡ್ತಾಳ.
ಹೌದಿಪ್ಪ ಹೌದು.
ಅಂತ ಸಹೋದರಿ ಸಂಘಕ್ಕೂ ಕೂಡ ಆ ಮ್ಯಾಲಿನಲ್ಲಿ ಮಾತಾಡ್ತಕ್ಕಂಥ ಸೋಮು ಮಾಸ್ತರ್ ಇವರು ಕೂಡ ವಂದನೆಗಳನ್ನು ಹೇಳಿ, ಇವತ್ತಿನ ದಿವಸ ಹಾಡ್ತಕ್ಕಂಥ ಹಾಡಿನಲ್ಲಾಗಲಿ, ಮಾತಾಡ್ತಕ್ಕಂಥ ಮಾತಿನಲ್ಲಿ ಆಗಲಿ, ಹೇಳ್ತಕ್ಕಂಥ ವಾಕ್ಯದಲ್ಲಿ, ಬಾರ್ಸಾಡ್ತಕ್ಕಂಥ ವಾದದಲ್ಲಿ ಆಗಲಿ ಅನೇಕ ರೀತಿ ಅಲ್ಪ ಸ್ವಲ್ಪ ತಪ್ಪು ತಿಳಿಗೊಳಿಸೋದ ಹೊಂಡತವ.
ಹೇಳುತ್ತಾ ಹೇಳುತ್ತಾ. ಏನ್ರಿಪ್ಪ? ಏನಕ್ಕವ್ರಿಪ್ಪ? ಹೊಂಡ್ತಾವ್ರಿಪ್ಪ ಹೊಂಡ್ತಾವು.
ಅಂತ ತಪ್ಪಂತಕ್ಕಂಥ ಬಾಜಿಗತಿ ಒಪ್ಪಣಂತ ಸ್ವೀಕಾರ ಮಾಡ್ಬೇಕು ತಿಳ್ಕೊಂಡು ಮತ್ತೊಮ್ಮೆ ದೈವಿಕ ವಂದನೆಗಳನ್ನು ಸಲ್ಲಿಸಿ ಜ್ಯೋತ್ಯಪ್ಪನ ಸಿಗ್ನಲ್ ಕೊಟ್ಟಾನ,
ತಿಳ್ಕೊಂಡು ಸಲ್ಲಿಸಿ ಸಿಗ್ನಲ್ ಕೊಟ್ಟಾರ, ನಾವು ಟೈಮಿಂಗ್ ಹಚ್ಚಿವಿ.
ಸಿಗ್ನಲ್ ಕೊಟ್ಟಾರ.
ಹೌ
ಜನ ನೋಡಿ ಕಾರ್ಯಕ್ರಮ ಮಾಡುದದ, ಆ ಕಡೆ ಸಿಗ್ನಲ್ ಕಡೆನೂ ಎಚ್ಚರ ಇರ್ಬೇಕಾಗ್ಯದ.
ಹ ಹ್ಞೂ ಹ್ಞೂ
ನಮ್ಮ ಗಂಟಿ ಗುರುಗಳವ್ರು ಈಗಾಗಲೇ ವಿಷಯ ಇಟ್ಟಾರ, ಸರ್ಜೋಡಿ ಸಹ ಕಲಾವಿದರು ವಿಷಯ ಹಿಡ್ದಾರ.
ಇಟ್ಟಾರಿಪ್ಪ ಇಟ್ಟಾರು. ಹೌದಪ್ಪ, ಬಂದ ಪೆಟ್ಟಿಗೆ ಬೆಂಕಿ ಹತ್ಲಂದಾರು.
ವಿಷಯ ಹಿಡಿದು ತಮಗೆ ಯಾವುದು ಅನುಕೂಲ ಆಗ್ತೈತ್ ನೋಡು.
ಹೌದು
ಆರು ಎಕರೆ ಹೊಲ ಇದ್ದದ್ದು, ಕಬ್ಬಿದ್ದದ್ದು, ಬೋರ್ ಇದ್ದದ್ದು, ಬಾವಿ ಇದ್ದದ್ದು,
ಹೌದು ಹೌದಿಪ್ಪ, ಹೊಳಿ ಇದ್ದುದು.
ತಮಗ ಅನುಕೂಲ ಇದ್ದ ಹೊಲ ಇಟ್ಟಾರ. ಇವತ್ತು ಮಡ್ಡಿ ಹೊಲ ನಮಗ ಬಿಟ್ಟಾರ ಪುಣ್ಯಾತ್ಮರೇ.
ಹೌದಿಪ್ಪ ಹೌದು.
ಅವ್ರೊಂದು ಮಾತು ಹೇಳಿದ್ರೆ ನೀವೆಲ್ಲಾರು ಕೇಳ್ರಿ, ನಾನು ಬಹಳ ಮಾತಾಡಂಗಿಲ್ಲ ಸರ್, ಅವರು ಸಿಗ್ನಲ್ ಕೊಟ್ಟಾರನಂತೆ ಸ್ವಲ್ಪ ತೋಡೆ ತೋಡೆ ಮಾತಾಡ್ಬೇಕಾಗ್ಯದ.
ಹಾ ಹಾ ಏ ಮಾತಾಡ್ರಲ್ಲ
ಜಗತ್ತದೊಳಗ ಗುರು ಶ್ರೇಷ್ಠದಾನ, ಗುರು ಇರ್ಲಾರ್ದೆ ಮುಕ್ತಿ ಇಲ್ಲತ್ತು ಒಂದು ಮಾತಂದ್ರು.
ಅಂದ್ರಿಪ್ಪ ಅಂದ್ರು.
ಇನ್ನು ಎರಡನೇ ಮಾತ, ಗುರು ಇರ್ಲಾರ್ದೆ ಹೋದ್ರಂದ್ರ ಬೋರ್ಡ್ ಇರ್ಲಾರ್ದ ಬಸ್ಸ ತಿಳಿಯಾರ ಅವ್ರು.
ಹೇಳ್ಯಾರಲ್ರಿ, ಹೇಳ್ಯಾರ ಅವ್ರ ಬಾಯ್ಲೆ ಅವರೇ ಹೇಳ್ಯಾರ.
ಅಂದಾರ ಯಾಕ್ರಿ?
ಹ್ಞೂ
ಗುರು ಇರ್ಲಾರ್ದ ಮನುಷ್ಯ ಬೋರ್ಡ್ ಇಲ್ಲದ ಬಸ್ ಅತ್ತ.
ಹೌದು
ನಾನು ಇವತ್ತು ಒಂದೇ ತಕರಾರು ತೆಗೆದ, ಸೋಮು ಮಾಸ್ತರ್ ಜೋಡಿ ಜಗಳಿಲ್ಲ, ಹಾಡವ್ರ ಜೋಡಿ ಜಗಳಿಲ್ಲ, ಭಾಷಾಡವ್ರ ಜೋಡಿ ಜಗಳಿಲ್ಲ, ಖರೆ ವಿಷಯ ಜೋಡಿ ಜಗಳದ.
ಹೌದು ಹೌದು ಹೌದಿಪ್ಪ. ಏ ಮಾತಾಡ್ರಲ್ಲ.
ನೀವೆಲ್ಲಾರು ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ. ಬೋರ್ಡ್ ಇರ್ಲಾರ್ದ ಬಸ್ ಇವತ್ತು ಗುರು ಇರ್ಲಾರ್ದ ಮನುಷ್ಯ ಅಂತ ಹೇಳ್ಯಾರಲ್ಲ, ನಾ ಒಂದೇ ಮಾತು ಹೇಳುದದ.
ಹೌದು. ಏನ್ರಿಪ್ಪ?
ಇದೇ ಭಾಗ್ಯದ ಬಾಗಲಕೋಟೆ ಜಿಲ್ಲಾ ಮುದೋಳ ತಾಲೂಕು ಸಣ್ಣ ಹಳ್ಳಿ ಸೋರ್ಗಾವಿ ಗ್ರಾಮದಲ್ಲಿ ತಂದೆ ಬಸಪ್ಪ ತಾಯಿ ಎಲ್ಲಮ್ಮನ ಪುಣ್ಯ ಗರ್ಭದಲ್ಲಿ ಹುಟ್ಟಿ ಬಂದ
ಯಾರು ಹುಟ್ಟಿ ಬಂದ್ರು? ಯಾರಿಪ್ಪ ಅವರು?
ಸಿದ್ದಪ್ಪ.
ಹೌದು ಹೌದು ಹೌದು, ಸಿದ್ದಪ್ಪ.
ಯಾರು ಹುಟ್ಟಿ ಬಂದ್ರು? ಸಿದ್ದಪ್ಪ ಅಂತಕ್ಕಂತ ಹುಡುಗ ಹುಟ್ಟಿ ಬಂದ. ಹೆಂಗ ಹುಟ್ಟಿದ ಅಂತ ಕೇಳಿದ್ರ, ನೋಡಾಕ ಕಣ್ಣ ಮೂಗ ಬಾಯಿ ಎಲ್ಲಾ ಚಂದಿತ್ತು ಕರೆ, ವಯಸ್ಸು ತುಂಬಿದಂಗ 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 ಬಾಯಿಲೆ ಮಾತಾಡ್ಲಾಕ ಬರವಲ್ದಾಯ್ತು, ಕಣ್ಣಿಲೆ ಪಿತ್ತು ಸೋರ್ತಿತ್ತು, ಬಾಯಿಲೆ ಜೊಲ್ಲ ಹಾರ್ತಿತ್ತು.
ಹೌದಿಪ್ಪ. ಹಾ ಹಾ ಹೌದಿಪ್ಪ ಹೌದು. ಹಾ ಹಾ
ಮುಂದ ದಿನಗಳ ಕಳಿತ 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 ಕಾಡು ಯಾಳೆ ಪುಣ್ಯಾತ್ಮರೇ, ಹಾಡದಿರ್ತಕ್ಕಂಥ ತಾಯಿ ಎಲ್ಲಮ್ಮ ತೀರ್ಕೊಂಡು ಹೋಗ್ಬಿಟ್ಲು.
ಹೌದಿಪ್ಪ ಹೌದು. ಹಾ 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 ಹೌದಿಪ್ಪ
ಸ್ವಲ್ಪ ಗುರುಜಿಯವರ ಸ್ವಲ್ಪ ಈ ಕಡೆ ಕೇಳ್ರಿ. ಹಡ್ದಿರ್ತಕ್ಕಂಥ ತಾಯಿ ಎಲ್ಲಮ್ಮ ತೀರ್ಕೊಂಡು ಹೋಗಿಬಿಟ್ಲು.
ಹೌದಿಪ್ಪ.
ತೀರ್ಕೊಂಡು ಹೋಗಿದ ಕೂಡಲೇ ಊರಾಗಿನ ಹಿರಿಯರು ಎಲ್ಲಾರು ಕೂಡಿಕೊಂಡು ಏನ್ ವಿಚಾರ ಮಾಡಿದ್ರು?
ಏನತ್ರಿಪ್ಪ?
ಬಸಪ್ಪಗ ಇನ್ನೊಂದು ಹೆಣ್ಣು ತೆಗೆದ ಮದ್ವಿ ಮಾಡಿದ್ರ ಆ ಕೂಸಿಗೆ
ಹಾ ಹಾ ತಾಯಿ ಅಕ್ಕಳ.
ಕೂಸಿಗೆ ತಾಯಿ ಆದಂಗ ಕದಿ ಒಂದು ಸಂಸಾರ ಮತ್ತೆ ಮುಂದೆ ನಡೀತದಂದ್ರು.
ಹೌದ್ರಿಪ್ಪ ಹೌದು.
ಯಾವಾಗ ಸಂಸಾರ ಮುಂದೆ ನಡೀತದಂತ ವಿಚಾರ ಮಾಡಿಕೊಂಡು ಮತ್ತೊಂದು ಹೆಣ್ಣು ತೆಗೆದು ಮದ್ವಿ ಮಾಡಿದ್ರ ಪುಣ್ಯಾತ್ಮರೇ, ತಾಯಿ ತಾಯಿನೇ ಮಲತಾಯಿ, ಮಲತಾಯಿನೇ ಪುಣ್ಯಾತ್ಮರೇ.
ಹೌದಿಪ್ಪ. ಹೌದಿಪ್ಪ ಹೌದು.
ತಾಯಿ ಪ್ರೀತಿ ಕೊಡ್ಲಾಕ ಸಾಧ್ಯ ಆಗ್ಲಿಲ್ಲ.
ಹಾ ಹಾ
ಆ ಕೂಸಿನ ಹೊಡೆದು ಬಡಿದು ಮಾಡ್ಲಕತ್ತಳು, ಕೂಸಳಲಾಕತ್ತು, ಹೊಟ್ಟೆಗೆ ಕೂಳ ಹಾಕ್ಲಿಲ್ಲ ಯಾರು ಹುಚ್ಚು ಕೂಸಿಗೆ ಪುಣ್ಯಾತ್ಮರೇ.
ಹೌದಿಪ್ಪ ಹೌದು.
ಅವಾಗ ಬಸಪ್ಪ ಏನ್ ಮಾಡಿದ?
ಹಾ ಹಾ,
ಈ ಕೂಸಿನ ಇಲ್ಲಿ ಇಡಬಾರ್ದಂತ ತಿಳ್ಕೊಂಡು ತನ್ನ ಹ್ಯಾಂತಿ ತವ್ರ ಮನೆಯಾಗಿರ್ತಕ್ಕಂಥ ಬೀಳಿಗೆ ತಾಲೂಕು ತೆಗ್ಗಿ ಗ್ರಾಮಕ್ಕೆ ಆ ಕೂಸಿನ ಕರ್ಕೊಂಡು ತಂದು ಬಸಪ್ಪ ಬಿಟ್ಟ ಪುಣ್ಯಾತ್ಮರಿ.
ಏನ್ ಮಾಡಿದ್ರಿಪ್ಪ? ಹೌದಿಪ್ಪ ಹೌದು.
ಏನಾಯ್ತು?
ಆ ಖುಷಿನ ಕರ್ಕೊಂಡು ತೆಗ್ಗಿ ಗ್ರಾಮದಲ್ಲಿ ಬಿಟ್ರು.
ತೆಗ್ಗಿ ಗ್ರಾಮದಾಗ ಆ ಕೂಸಿನ ತಂದು ಬಿಟ್ರ ಕರೆ, ಅಲ್ಲಿ ಸ್ವಾದರ ಮಾವುಗಳು ಕಾಡ್ತಿದ್ರು, ಹೊಡಿತಿದ್ರು, ಬಡಿತಿದ್ರು ಕರೆ. ಹೆಂಗ ಕಾಯಕ ಚಾಲು ಆಯ್ತು ಬೆಳಿತಾ ಬೆಳಿತಾ ಅಂತ ಕೇಳಿದ್ರ, ಹಸು ಆಯ್ತಂದ್ರ ಗಿಡದಾಗಿನ ತಪ್ಪಲಾ ತಿನ್ನೆ, ಗಟ್ರದಾಗಿನ ನೀರು ಕುಡಿದ್ನೆ, ಊಟ ಮಾಡಂದ್ರ ತಿರುಗಾಡ್ಕೋತ ಎಲ್ಲರ ಹೋಗಿ ತಟ್ಟ ನೆಕ್ಕಿದಂಗ ಮಾಡೋದು, ಹಿಂಗ ಅವರೂಪ ಚಾಲು ಆಯ್ತು ಪುಣ್ಯಾತ್ಮರಿ ಹುಡುಗಂದು.
ಹಾ ಹಾ ಹೌದು ಹೌದು. ಆ ಹುಡುಗಂದು. ಹೌದು ಹೌದು.
ಯಾವಾಗ ಹುಡುಗಂದು ಚಾಲು ಆಯ್ತು ಅವಾಗ ಸ್ವಾದರ ಮಾವ ಮನ್ಯಾಗಿರ್ತಕ್ಕಂಥ ಬಣ್ಣದ ಬಾರ್ಕೋಲ್ ಹಿಡಿದು ಹೊಡಿಲಕ್ಕ ಚಾಲು ಮಾಡಿದ, ಬಣ್ಣದ ಬಾರ್ಕೋಲ್ ಹಿಡಿದು ಹೊಡಿಲಕ್ಕ ಚಾಲು ಮಾಡಿದ, ದನಕ್ಕೆ ಹಚ್ಕೊಡ್ಲಕತ್ತ.
ಹೌದಿಪ್ಪ ಹೌದು. ಹೌದು
ದಿನ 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 ಗಳಿತ ಅವನಲ್ಲಿ ರೂಪಗಳ ಚೇಂಜ್ ಆಗ್ಲಕತ್ತು, ಆಕಾರಗಳ ಚೇಂಜ್ ಆಗ್ಲಕತ್ತಿದು.
ಹೌದು.
ನಾವ್ ಹೆಂಗ ಮೈ ತುಂಬ ಬಟ್ಟೆ ಹಾಕೊಲಕತ್ತಿದ್ವಿ ಕರೆ, ಅವ ಹಂಗ ಮೈ ತುಂಬ ಬಟ್ಟೆ ಹಾಕೋಲಿಲ್ಲ.
ಏನ್ ಮಾಡಿದ್ರಿಪ್ಪ?
ತಾವು ಮೈ ಮೇಲೆ ಹುಟ್ಟಿರ್ತಕ್ಕಂಥ ದೋತ್ರವನ್ನ ಆಗಿರ್ಬೋದು, ಮೈ ಮೇಲೆ ಇರ್ತಕ್ಕಂಥ ಅಂಗೇನಾಗಿರ್ಬೋದು, ಎಲ್ಲ ಬೀಸಾಡಿ ಹೋಗದ.
ಒಗದು.
ಮೈ ಮೇಲೆ ತಟ್ಟು ಸುತ್ತಕೊಂಡೆ, ಮರಿಯಾಗಿ ತಟ್ಟು ಸುತ್ತಕೊಂಡೆ, ತೆಲಿಗೆ ಆ ಆಯಿ ಸೀರೆ ಗ್ವಾಳೆ ಮಾಡ್ಕೊಂಡು ಗಂಟು ಮಾಡ್ಕೊಂಡು ತೆಲಿಗೆ ಲಡ್ಡು ಸುತ್ಕೊಲಕತ್ತ ಪುಣ್ಯಾತ್ಮರಿ.
ಹೌದು ಹೌದಿಪ್ಪ. ಹೌದಿಪ್ಪ ಹೌದು.
ಏನ್ ಮಾಡಕತ್ತ?
ಲಡ್ಡು ಸುತ್ತಕೊಳಕತ್ತ.
ಇದನ್ನ ಎಲ್ಲಾ ನೋಡಿ ಸಾಧುರ ಮಾವ ಹಣ್ಣಂಗೆ ಬಡಿಬಾರದ ಬಡದ.
ಹೌದು.
ಅವಾಗ ಕಣ್ಣಾಗಿನ ನೀರು ತೆಗೆದು ಮನಿ ಬಿಟ್ಟು ಆಯಿ ಮುತ್ಯನ ಮನಿ ಬಿಟ್ಟು ಎಲ್ಲಿಗೆ ಬಂದ? ಜಮಖಂಡಿ ನಾಡಿಗೆ ಬಂದ ಪುಣ್ಯಾತ್ಮರಿ.
ಹೌದಿಪ್ಪ ಹೌದು.
ಜಮಖಂಡಿ ನಾಡಿಗೆ ಬಂದು ಅಲ್ಲಿನೂ ಕೂಡ ಸಾಕಷ್ಟು ಪವಾಡಗಳನ್ನ ಮಾಡಿದ.
ಹಾ ಹಾ
ಜಮಖಂಡಿ ಬಿಟ್ಟು ಎಲ್ಲಿಗೆ ಬಂದಪ್ಪ ಅಂತ ಕೇಳಿದ್ರೆ ಗದ್ದನಕೇರಿ ಕ್ರಾಸಿಗೆ ಬಂದ ಪುಣ್ಯಾತ್ಮರಿ.
ಹೌದಿಪ್ಪ ಹೌದು.
ಹತ್ತೊಂಬತ್ ನೂರ ಎಂಬತ್ತೆರಡರಾಗ ಎಂಬತ್ತೆರಡರಾಗ ಚಜ್ಜಿ ಬರಗಾಲ ಬಿದ್ದಿತ್ತ ಪುಣ್ಯಾತ್ಮರಿ.
ಹಾ ಹೌದಿಪ್ಪ ಹೌದು.
ಆ ಗದ್ದನಕೇರಿ ಕ್ರಾಸದಾಗ ಚಜ್ಜಿ ಬರಗಾಲ ಅಂದ್ರ ಒಪ್ಪತ್ತುಂಡ್ರ ಒಂಬತ್ತು ದಿವಸ ಇರಬೇಕಾಗಿತ್ತು. ಸರ್ಕಾರದವ್ರು ಗಂಜಿ ಕೇಂದ್ರ ತೆಗೆದಿದ್ರು, ಗಂಜಿ ಕೇಂದ್ರ.
ಹೌದಿಪ್ಪ ಹೌದು.
ಅವ ಲಡ್ ಏನ್ ಮಾಡಿದಪ್ಪ ಅಂತ ಕೇಳಿದ್ರೆ, ಸಿದ್ದಪ್ಪ ಒಂದು ಎರಿ ಹೊಲದಾಗ ಹೋಗಿ ಕೂತತ್ತ.
ಹಾ ಹಾ ಹೆಂಗ್ರಿಪ್ಪ?
ಎರಿ ಹೊಲ ಅಂದ್ರೆ ಹೆಂಗ? ಎರಬುಡಿ ಬಿಟ್ಟಿತ್ತ, ಎರಬುಡಿ.
ಹೌದು ಹೌದು.
ಆ ಎರಬುಡಿಯಾಗ ಹೋಗಿ ಡೊಕ್ಕನ್ಯಾಗ ಕುಂದ್ರವ, ಹೊತ್ತು ಮುನಿಕ್ ತಂದ ಎದ್ದು ಹೊರಗೆ ಬರವ. ಹಿಂಗ ದಿನಂಕ ಪ್ರತಿ ಕಾಯಕ ನಡೀತು.
ಹಾ ಹಾ
ಅಲ್ಲಿ ಗಂಜಿ ಕೇಂದ್ರ ತೆಗೆದಿದ್ರತ್ತ ಸರ್ಕಾರದವ್ರು.
ಹೌದಿಪ್ಪ ಹೌದು. ಹಾ ಹಾ
ಅಲ್ಲಿ ಊರಾಗಿನ ಜನ ಎಲ್ಲ, ಬಾಗಲಕೋಟೆ ಜನ, ಗದ್ದನಕೇರಿ ಜನ, ಸುತ್ತಮುತ್ತ ನಿರ್ಲಿಕೇರಿ ಸೀಮಿಕೇರಿ ಅಲ್ಲಿ ಜನ ಎಲ್ಲ ಬಂದು ಗಂಜಿ ಕುಡಿತಿದ್ರತ್ತ.
ಹೌದ್. ಹಾ ಹಾ
ಈ ಸಿದ್ದಪ್ಪ ಮುತ್ಯನು ಅಲ್ಲಿಗೆ ಬಂದತ್ತ.
ಹೌದಿಪ್ಪ ಹೌದು.
ಒಂದ ಹತ್ತು ಹದಿನೈದು ವರ್ಷದ ಹೆಣ್ಣು ಹುಡುಗಿ ಕೈಯಾಗ ಅಂಬಲಿ ತಗೊಂಡು ಗಂಜಿ ಕುಡಿಲಕತ್ತಾಳ.
ಹಾ ಹಾ
ಈ ಸಿದ್ದಪ್ಪ ಅಂತಕ್ಕಂತ ಹೋಗಿ ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ಆ ಕೂಸಿನ ಕೈಯಾಗಿಂದ ಗಂಜಿ ಕಸ್ಕೊಂಡ್ ಪಟಕನ ತಾ ಕುಡ್ಲಾಕತ್ತ.
ಹಾ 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 ಆ ಕುಶಿನ ಕೈ ಅಂತ ತಾಟ್ ಕಸ್ಕೊಂತ ಗಂಜಿ ಕುಡಿಲಕತ್ತ.
ಏನ್ ಮಾಡಕತ್ತ? ಆ ಕೂಸಿನ ಕೈಯಾದ ಅಂಬಲಿ ಕಸ್ಕೊಂಡು ತಾ ಗಂಜಿ ಕುಡ್ಲಾಕತ್ತ. ಅಲ್ಲಿ ಕೂಡಿರ್ತಕ್ಕಂತ ಜನ ಎಲ್ಲ ಸುತ್ತ ಹಾಕಿ ಹೊಡೆದ್ರತ್ತ.
ಹೌದು.
ಯಾವಾಗ ಸುತ್ತ ಹಾಕಿ ಹೊಡೆದ್ರು ಅವಾಗ ಅಳಲಾಕತ್ತ. ಅಳ ಅಳಕೋತ ಮ್ಯಾಗ ಕೈಲಾಸದಾಗ ನೋಡಿದತ್ತ.
ಹಾ ಹಾ ಓ
ಏ ಮಳೆರಾಜ ಎಲ್ಲದಿ ಬಾ ಅಂತೇಳಿ ಇಲ್ಲಿ ಜನ ನೋಡತ್ತಳ. ಕಣ್ಣಾಗಿನ ನೀರು ತೆಗೆದು ತನ್ನ ತಲೆಗೆ ಸುತ್ತಿರ್ತಕ್ಕಂಥ ಲಡ್ಡು ತೆಗೆದ ಆಕಾಶಕ್ಕೆ ಹೊಡೆದತ್ತ ಪುಣ್ಯಾತ್ಮರೇ. ಮೂರು ದಿವಸ ಮೂರು ತಾಸ ಮೂರು ಸೆಕೆಂಡ ಮೂರು ನಿಮಿಷ ಮಳೆ ಹತ್ತತ್ತ ಪುಣ್ಯಾತ್ಮರೇ. ಮೂರು ದಿವಸ ಮಳೆ ಹತ್ತತ್ತ ಪುಣ್ಯಾತ್ಮರೇ.
ಹೌದು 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 ಹೌದ್ರಿಪ್ಪ.
ಅವಾಗ ಅವನಿಗೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಅಂತ ಹೇಳಿ ನಾಮಕರಣ ಆಯಿತು.
ಏನತ್ರಿಪ್ಪ?
ಸಿದ್ದಪ್ಪ ಹೋಗಿ ಲಡ್ಡು ಮುತ್ಯ ಅಂತೇಳಿ ಜಗತ್ತದಾಗ ಪ್ರಖ್ಯಾತಿ ಹೊಂದಿದ. ಸಿದ್ದಪ್ಪ ಅಂತಕ್ಕಂತ ಹೋಗಿ ಗದ್ದನಕೇರಿಸಿ ಕ್ರಾಸ್ನ್ಯಾಗ ಲಡ್ಡು ಮುತ್ಯ ಅಂತೇಳಿ ಪ್ರಖ್ಯಾತಿ ಆಗ್ಯಾನ ಪುಣ್ಯಾತ್ಮರೇ. ಲಡ್ಡು ಮುತ್ಯ ಅಂತೇಳಿ ಪ್ರಖ್ಯಾತಿ ಆಗ್ಯಾನ.
ಹೌದ್ ಹೌದ್ರಿಪ್ಪ.
ಇವ್ರು ಏನ್ ಹೇಳಿದ್ರು?
ಗುರು ಇರ್ಲಾರ್ದೆ ಬೋರ್ಡ.
ಗು ಗುರು ಇರ್ಲಾರ್ದ ಯಾವ ಮನುಷ್ಯ ಇರ್ತಾನ, ಬೋರ್ಡ್ ಇರ್ಲಾರ್ದ ಬಸ್ ಅಂತ ನೀವು ಹೇಳಿರಿ.
ಹೌದ್.
ಈ ಸದ್ಯ ಗುರು ಇರ್ಲಾರ್ದ ಬಸ್ ಗದ್ದನಕೇರಿ ಕ್ರಾಸ್ನ್ಯಾಗ ಐತಿ, ನೋಡ್ಲಾಕ್ ಹೋದ್ರ ಸಿಗತೈತಿ.
ಹ್ಮ್.
ಅದಕ್ಕೇನ ಬೋರ್ಡ್ ಐತೋ ಏನ ಇಲ್ಲೋ?
ಮುಂದಿನ ಸಂದಿಗೆ ಪೂಚ್ರಿ, ನಾವ್ ಇಲ್ಲೇ ಗೀಚ್ತೇವು.
ಯಾಕ್ರಿ?
ಓಕೆ.
ಗುರು ಇರ್ಲಾರ್ದ ಜಗತ್ತದಾಗ ದೇವರಾದಂತವ ಲಡ್ಡು ಮುತ್ಯ ಹುಚ್ಚಾಗಿ ಹುಟ್ಟಿದ ಇದ ಅಷ್ಟೇ ಅಲ್ಲ, ಜಗತ್ತದಾಗ ಗದ್ದನಕೇರಿ ಕ್ರಾಸ್ನ್ಯಾಗ ಪವಾಡ ನಡೀತು.
ಹೌದಪ್ಪ. ಹಾ ಹಾ
ಸುತ್ತಮುತ್ತ ಎಲ್ಲಾ ಜನ ಕೂಡ್ಲಕತ್ತು, ಅವನ ದರ್ಶನ ತಗೊಲಕತ್ತು.
ಹಾ ಹಾ
ಲಡ್ಡು ಮುತ್ಯನ ಪವಾಡ ದಿನಕ್ಕೆ ದಿನ ಬೆಳಿಲಕತ್ತು ಬೆಳಿಲಕತ್ತು.
ಹೌದು
ಮೇಲನಾಡದವ ಇಸ್ಲಾಂ ಧರ್ಮದವ ಒಬ್ಬ ಮುಸ್ಲಿಂ ಡೋಂಗ್ರಿ ಸಾಬ್ ಅಂತೇಳಿ ಅವನು ಮಠಕ್ಕೆ ಬಂದತ್ತು ಪುಣ್ಯಾತ್ಮರಿ.
ಹೌದಿಪ್ಪ ಹೌದು, ಡೋಂಗ್ರಿ ಸಾಹೇಬ.
ಡೋಂಗ್ರಿ ಸಾಹೇಬ ಅವನು ಪಾಳ್ಯ ಕಚ್ಚಿ ನಮಸ್ಕಾರ ಮಾಡ್ಲಕತ್ತ.
ಹೌದ್. ಹಾ ಹಾ
ಎಲ್ಲಾರಿಗಿ ದರ್ಶನ ಕೊಟ್ಟ, ಎಲ್ಲಾರಿಗಿ ಏನ್ ಬೇಕು ಎಲ್ಲ ಲಡ್ಡು ಮುತ್ಯ ಕೊಡ್ಲಾಕತ್ತ.
ಹೌದು.
ಡೋಂಗ್ರಿ ಸಾಹೇಬನ ಹೋಗಿ ಲಡ್ಡು ಮುತ್ಯನ ಪಾದಕ್ಕೆ ನಮಸ್ಕಾರ ಮಾಡಿದತ್ತ.
ಏನ್ ಕೇಳ್ತಾನ ಡೋಂಗ್ರಿ ಸಾಹೇಬ?
ಯಪ್ಪ, ಬಡತನ ಪರಿಸ್ಥಿತಿ ಭಾಳ ಆಗ್ಯದ, ನನಗೂ ಏನಾದ್ರೂ ಕೊಟ್ರೆ ಕೊಡತ್ತೇಳಿ ಅವನ ಪಾದಕ್ಕೆ ನಮಸ್ಕಾರ ಮಾಡಿದಾಗ ಲಡ್ಡು ಮುತ್ಯ ಹೇಳ್ದತ್ತ, ಏ ಡೋಂಗ್ರಿಯ, ನಿನಗ ನಾ ಕೊಡಂಗಿಲ್ಲ, ನಾನು ಮಾರ್ಕೊಂತೀನಿ ಹೋಗಂದತ್ತ.
ಹೌದಾ? ಏನತ್ರಿಪ್ಪ? ಓ ಹಾ ಹಾ ನೋಡು.
ಅರ್ಥ ಐತ್ರಿ ಇದ?
ಹಾ
ನಾನು ಮಾರ್ಕೊಂತೀನಿ ಹೋಗಂತ ಅಂದ.
ಹೌದಪ್ಪ ಹೌದು
ಇವ ಅಂದತ್ತ, ನಾ ಏನ್ರ ಕೊಡ್ತಾನ ತಿಲಿತಾನ ಬಂದಿನಿ, ಇವ್ ಲಡ್ಡು ಮುತ್ಯನ ಹೆಂಗ್ ಮಾರ್ಕೊಂತಿಲ್ಲ ಅಂತ ಅವ್ನ್ ಚಿಂತೆ ಹೆಚ್ಚತ್ತದ.
ಹೌದು. ಇವ್ ಹೆಂಗ ಮಾತಾಡಿದ ಲಡ್ಡು ಮುತ್ತೆ ನನಗ?
ಇವ ಮತ್ತ ತಮ್ಮ ಊರಿಗೆ ಹೋದತ್ತ, ಊರಾಗ ಹೋಗಿ ಹಿರಿಯರನ್ನ ಕೇಳಿದ್ರತ್ತ, ಹಿಂಗ ಲಡ್ಡು ಮುತ್ಯನ ತಲೆ ಹೋಗಿನಿ, ಅವ್ನು ಕೇಳಿದ ಕೂಡಲೇ ನಾನು ಮಾರ್ಕೊಂತೀನಿ, ನನ್ನ ಹೆಂಗ ಅವ್ನು ಮಾರ್ಕೊಂಡ್ ತಿನ್ಲಾಕ್ ಬರ್ತೈತೆ ಅಂದಾಗ ಅಲ್ಲಿರ್ತಕ್ಕಂಥ ಜನ ಹೇಳಿದ್ರತ್ತ ಪುಣ್ಯಾತ್ಮರೇ, ಮಾರ್ಕೊಂಡ್ ತಿನ್ನಂದ್ರ ಮಾರ್ಕೊಂಡ್ ತಿನ್ನೋದಲ್ಲ, ಅವನೊಂದು ಫೋಟೋ ಹೊಡಿ, ಫೋಟೋ ಹೊಡೆದು ಕಟ್ ಹಾಕು, ಲಡ್ಡು ಮುತ್ಯ ಅಂತೇಳಿ ಬೋರ್ಡ್ ಬರ್ರಿ.
ಏನತ್ರಿಪ್ಪ? ಹಾ ಹಾ ಏನತ್ರಿಪ್ಪ?
ಕೇಳ್ರಿ, ಲಡ್ಡು ಮುತ್ಯ ಅಂತೇಳಿ ಬೋರ್ಡ್ ಬರೋದು, ಅವನ ಫೋಟೋ ಕಟ್ ಹಾಕಿ ಹೋಗಿ ಫೋಟೋ ಮಾರು, ಜಗತ್ತಿದಾಗ ಇದೇ ಅವನ ತಾತ್ಪರ್ಯ ಅಂದಾಗ ಪುಣ್ಯಾತ್ಮರೇ ಲಡ್ಡು ಮುತ್ಯನ ಫೋಟೋ ಹೊಡೆದ, ಫೋಟೋಕ್ಕೆ ಲಡ್ಡು ಮುತ್ಯ ಅಂತ ಹೆಸರು ಹಾಕಿದ, ಬೋರ್ಡ್ ಹಾಕಿದ, ಗದ್ದನಕೇರಿ ಕ್ರಾಸ್ ಅಂತೇಳಿ ಬೋರ್ಡ್ ಬರದ, ಗದ್ದನಕೇರಿ ಕ್ರಾಸ್ ಆದಾಗ ಫೋಟೋ ಇಟ್ಟು ಮಾರ್ಲಕತ್ರ ಬೆಂಗಳೂರಾಗ ನಂಬರ್ ಒನ್ ಫೋಟೋಗ್ರಾಫಿ ಇವತ್ತು ಜಗತ್ತದಾಗ ಆಗಿ ಲಡ್ಡು ಮುತ್ಯನ ಆಶೀರ್ವಾದದಿಂದಾಗಿ ಪುಣ್ಯಾತ್ಮರೇ.
ಹಾ ಹಾ
ಇದು ತಾವೆಲ್ಲರೂ ತಿಳ್ಕೊಬೇಕಾದಂತ ವಿಷಯ.
ಹೌದ್ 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 ಹೌದ್ರಿಪ್ಪ.
ಇದು ಎಲ್ಲಿದ ಬತ್ತ ಬೋರ್ಡ?
ಲಡ್ಡು ಮುತ್ಯ ಗುರು ಇಲ್ಲ, ನಿಮ್ಮ ಬೋರ್ಡ್ ಇಲ್ಲ.
ನಿಮ್ಮ ಬೋರ್ಡ್ ಇರ್ಲಾರ್ದ ಇನ್ನೂ ಅದ್ರ ಜಗತ್ತದಾಗ ಅಲ್ಲಿ ಬೋರ್ಡ್ ಮೇರ್ಲಾಕತ್ತದ, ಗುರು ಇರ್ಲಾರ್ದ ಬೋರ್ಡ.
ಅಲ್ಲಿ ಬೋರ್ಡ್ ಹಚ್ಚಿ ತೋರ್ಸ್ರಿ ನೀವು.
ನಿಮ್ ಎಲ್ಲಿ ಬೋರ್ಡ್ ಹಚ್ಚಿ ತೋರಿಸ್ತೀರಿ ತೋರಿಸ್ರಿ. ಇದು ಒಂದು.
ಹೌದು ಹೌದಾ?
ಇನ್ನು ಜಗತ್ತದೊಳಗ ಇದೇ ವಿಜಯಪುರ ಜಿಲ್ಲಾ, ವಿಜಯಪುರ ತಾಲೂಕು ನೂತನ ಚಡಚಣ ತಾಲೂಕು ಆಗ್ಯದ, ಏ ಸಾರಿ ತಿಕೋಟ ತಾಲೂಕು ಆಗ್ಯದ.
ಹಾ ಹಾ ಆಗ್ಯದಿಪ್ಪ ಆಗ್ಯದ. ಹೌದಿಪ್ಪ ಹೌದು.
ಸಣ್ಣ ಹಳ್ಳಿ ಬಿಜ್ಜರಗಿ ಗ್ರಾಮದಲ್ಲಿ ಹುಟ್ಟಿ ಬಂದ ಜಗತ್ತದಾಗ ಶಿಷ್ಯನ ಪಾತ್ರ ಹೆಂಗ ಕೇಳ್ರಿ.
ಹೆಂಗ್ರಿಪ್ಪ?
ನಡೆದಾಡ್ತಕ್ಕಂಥ ದೇವರ ಅನಿಸ್ಕೊಂಡ, ಜ್ಞಾನ ಜ್ಯೋತಿ ಅನಿಸ್ಕೊಂಡ,
ಹೌದಿಪ್ಪ ಹೌದು.
ಏನು
ನಡೆದಾಡ್ತಕ್ಕಂಥ ದೇವ್ರ ಅನ್ಸೊಂದ.
ನಡೆದಾಡ್ತಕ್ಕಂಥ ದೇವ್ರ ಅನ್ಸ್ಕೊಂಡ, ದಡಿ ಇರ್ಲಾರ್ದ ಲುಂಗಿ ಹೊಲಸ್ಕೊಂಡ, ಕಿಸೆ ಇರ್ಲಾರ್ದ ಅಂಗಿ ಹೊಲಸ್ಕೊಂಡ, ಜಗತ್ತದಾಗ ನಡೆದಾಡು ದೇವರ ಅವನೇ ವಿಜಯಪುರದ ಸಿದ್ದೇಶ್ವರ ಅಪ್ಪಾಜಿ.
ಹೌದ್
ಅವನು ಗುರು ಮಲ್ಲಿಕಾರ್ಜುನಕ್ಕಿಂತ ಹೆಚ್ಚಿನ ಪದವಿ ಯಾರು ಪಡೆದಾರ ಅಂತ ಕೇಳಿದ್ರೆ ಸಿದ್ದೇಶ್ವರ ಅಪ್ಪಾಜಿ ಅವ್ರಿಗೆ ಸಿಕ್ಕದ ಪುಣ್ಯಾತ್ಮರೇ.
ಹೌದ್ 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 ಹೌದ್
ಇದು ಇಷ್ಟೇ ತಿಳ್ಕೊಬೇಕಾಗ್ಯದ. ಅವನು ಗುರು ಮಲ್ಲಿಕಾರ್ಜುನ ಅನ್ನೋದು ಜನರಿಗೆ ಒಬ್ರಿಗೆ ಗೊತ್ತೈತಿ, ಒಬ್ರಿಗೆ ಗೊತ್ತಿಲ್ಲ ಕರೆ.
ಹೌದ್
ಅವನಕ್ಕಿಂತ ಹೆಚ್ಚಿನ ಪದವಿ ಯಾರಿಗೆ ಬಂದದಂದ್ರೆ ಅದು ವಿಜಯಪುರ ಸಿದ್ದೇಶ್ವರ ಅಪ್ಪಾಜಿ ಅವರು ನಡೆದಾಡ್ತಕ್ಕಂಥ ದೇವ್ರಂತಕ್ಕಂಥ ಪದವಿ ಬಂದದ. ಅದಕ್ಕೆ ಜಗತ್ತದೊಳಗೆ ಶಿಷ್ಯ ಶ್ರೇಷ್ಠದಾನ ಪುಣ್ಯಾತ್ಮರಿ.
ಹೌದಿಪ್ಪ ಹೌದು.
ಅದಕ್ಕೆ ಮತ್ತೆ ಮುಂದಿನ ಸಂಧಿ ಹೆಂಗ್ಯಾಂಗ ಸ್ವಾಮಿ ಮಾಸ್ತರ್ ಬರ್ತಾನೆ.
ಹೌದ್, ಹಂಗಂಗ ನಾವು ಹೋಗೋಣ ತಿಳ್ಕೊಂಡು
ಬಾಳ ಮಾತಲ್ಲಾರೆ ನಾಲ್ಕು ನುಡಿ ಕ್ಯಾಲೆಯನ್ನ ಹಾಡಿ ಒಳ್ಳೆ ಹಿಲಿ ಕಲಾವಿದ್ರ ಪಾಳೆ ಹೋಗ್ತದ.
ಹಾಡಿ ಹೌದ್.
ಯಾವುದು ತಾಯಿ ಬದಲಾಡ್ತೀರಿ? ಇರಲಿ. ನಮ್ಮ
ಹಾಲು
ನನ್ನವ್ವ ಲಕ್ಷ್ಮೀ ತಾಯಿ ಬದ್ದಲ, ಬೀರ್ ದೇವರ ಬದ್ದಲ, ಇಟ್ನಾಳ ಗ್ರಾಮದ ಬದ್ದಲ ಒಂದು ನಾಲ್ಕು ನುಡಿ ಭಕ್ತಿ ಸ್ವರೂಪವಾಗಿ ತಮ್ಮ ಮುಂದೆ.
ಹೌದ್.